ಇವತ್ತು ಆಫೀಸಿಂದ ಬಂದ ತಕ್ಷಣ ಸೊ ಎಲ್ಲರಿಗೂ ಸ್ವಾಗತ ಸುಸ್ವಾಗತ.
ಹಿಂದೆ ತೋರಿಸ್ಬೇಡಿ.
ಯೂಟ್ಯೂಬ್ ಪಾತ್ರೆ ಎಲ್ಲ ತೊಳೆದು ಈ ಕಡೆ ಮಾ ಮಾವಿನಕಾಯಿ ಏನಂತಾರೆ ಇದನ್ನ?
ಪಾತ್ರೆ ಅರ್ಧ ಬರ್ಧ ತೊಳೆದಿದ್ದೀನಿ. ಇದು ಮಾವಿನಕಾಯಿ ಬೇಲ್ಪುರಿ,
ಮಾವಿನಕಾಯಿ ಬೇಲ್ಪುರಿ, ಮಾವಿನಕಾಯಿ ಬೇಲ್ಪುರಿ ಮಾಡ್ತಾ ಇದ್ದಾರೆ. ಇನ್ನು ಟೊಮೊಟೊ ಕಟ್ ಮಾಡಬೇಕು.
ಟೊಮೊಟೊ ಮತ್ತು ಕೊತ್ತಂಬರಿ ಕಟ್ ಮಾಡಬೇಕು.
ಈಸಿ ಆಗಿರೋದೆಲ್ಲ ಇವ್ರು ಮಾಡಿಬಿಡ್ತಾರೆ, ಕಷ್ಟ ಆಗಿರೋದನ್ನು ಮಾತ್ರ ಯಾವುದನ್ನು
ಇಲ್ಲ ಇಲ್ಲ, ಇದು ನಿಮ್ಮ ಕೈಲೇ ಮಾಡಿಸೋದು. ನಾನು ಹೆಚ್ಚ್ಕೊಡ್ತೀನಿ, ನೀವು ಮಾಡಿ. ಹೆಂಗೆ ಹೆಚ್ಚ್ಕೊಡ್ತೀನಿ ಕೊಡಿ, ನಾನು ಹೆಚ್ಚ್ಕೊಡ್ತೀನಿ, ನೀವು ಮಾಡಿ.
ಹೆಚ್ಚು ಕೊಡ್ತಾಳೆ ಹೆಚ್ಚು ಕೊಡ್ತಾಳೆ ಕೊಡು, ಹೆಚ್ಚು ಕೊಡ್ಲಾ? ಕಡಲೆ ಬೀಜ ಇಲ್ವಲ್ಲ, ಏನು ಮಾಡ್ತೀಯಾ? ಈ ಕಡಲೆ ಬೀಜ ಸೂಟ್ ಆಗಲ್ಲ ಅದಕ್ಕೆ.
ಮತ್ತು ಅದೇ ಬೇಕಾ?
ಅದೇ ಬೇಕಿತ್ತು.
ಅದು ಐತೆ,
ಆಯ್ತಾ? ಎಲ್ಲಿ
ಅದಿಲ್ಲ ಅನ್ಸುತ್ತೆ. ಹ್ಞೂ, ಅದಿಲ್ಲ, ನೀನು ಕೇಳ್ತಿರೋದಿಲ್ಲ.
ಮತ್ತಿನ್ಯಾವುದೈತೆ?
ಮಾಮೂಲಿ ಕಡಲೆ ಬೀಜ ಐತೆ, ಇದಕ್ಕೆ ಚಿತ್ರಾನ್ನಕ್ಕೆಲ್ಲ ಹಾಕ್ತೀವಲ್ಲ.
ಅದನ್ನೇ ಫ್ರೈ ಮಾಡಿಬಿಟ್ಟು ಹಾಕೊಂಡ್ರಾಯ್ತು.
ನಿಜನಾ?
ಹ್ಞೂ, ಉಪ್ಪು ಖಾರ ಹಾಕಿ ಫ್ರೈ ಮಾಡ್ಕೊಂಡ್ರಾಗುತ್ತೆ.
ಹ್ಞೂ ಸರಿ ಆಯಿತು. ನೀವು ಆ ಕಡೆ ಎಲ್ಲ ತೋರಿಸ್ಬೇಡಿ, ನಾನು ಆ ಕಡೆ ಹೋಗ್ಬೇಕೀಗ.
ನಿಂಗೇನಷ್ಟು?
ಯಾಕೆ ಗೊತ್ತಾ? ಅಲ್ಲಿ ನೋಡಿ.
ಓ ಸರಿ, ಹಾಂ ಸರಿ, ಮಾಡ್ಬೇಕಾದ್ರೆ ಸಿಕ್ಕಣ.
ಸರಿ, ತೊಳ್ಕೊಬರಲಾ? ಹ್ಞೂ
ನೋಡಿ ಎಷ್ಟು ಚೆನ್ನಾಗಿ ಹೆಚ್ಚಿದ್ದೀನಿ, ಇದೊಂದು ಹೆಚ್ಚಬೇಕು. ಸೊ ಇಲ್ಲಿ ಕಾಂಗ್ರೆಸ್ ಕಡಲೆ ಬೀಜ ಇಲ್ಲ, ಅದಕ್ಕೆ ನಾವೇ ಕಾಂಗ್ರೆಸ್ ಕಡಲೆ ಬೀಜನ ಮಾಡ್ಕೋತಾ ಇದ್ದೀವಿ.
ಹ್ಞೂ ಇವರೇ ಹೇಳ್ಕೊಟ್ಟಿದ್ದು, ಅದನ್ನೇ ಹೇಳಕ್ಕೆ ಬಂದೆ, ಇವರೇ ಹೇಳ್ಕೊಟ್ಟಿದ್ದು ಅಂತ.
ಇವಳಿಗೆ ಗೊತ್ತಿರಲಿಲ್ಲ, ನಾನೇ ಹೇಳ್ಕೊಟ್ಟಿರೋದು. ಇದು ಈ ಥರನೇ ಮಾಡ್ತಾರೆ ಅಂತಲೂ ಗೊತ್ತಿಲ್ಲ ನನಗೆ.
ಇದನ್ನ ನನಗೆ ಗೊತ್ತಿರಂಗೆ ಇದನ್ನ ಫಸ್ಟು ಹುರಿದು, ಇದ್ರ ಸಿಪ್ಪೆ ತೊಳೆದು ಭಾಗ ಮಾಡಿ, ತೊಳೆದು ಅಂತೀನಿ, ತೆಗೆದ್ಬಿಟ್ಟು ಭಾಗ ಮಾಡಿ ಎಣ್ಣೆ ಹಾಕಿ ಆಮೇಲೆ ಫ್ರೈ ಮಾಡಬೇಕಿತ್ತೇನೋ.
ಹಾಕ್ಬಿಟ್ಟು ಹಾಂ ಹ್ಞೂ ಇದ್ರ ಬದಲು ಅಂಗಡಿನಲ್ಲಿ ದುಡ್ಡು ಕೊಟ್ಟಿದ್ರೆ ಅವರೇ ಕೊಟ್ಬಿಡೋರತ್ತಿಗೆ.
ಇರ್ಲಿಲ್ವಾ ಅಂಗಡಿ ಮರ್ತ್ರ?
ಅಂಗಡಿನಲ್ಲಿ ಇರಲಿಲ್ಲ.
ಹ್ಞೂ
ಸೊ ಇಷ್ಟು ಸರ್ಕಸ್ ಮಾಡ್ತಿದ್ದೀವಿ. ಇದನ್ನ ಒಂದು ಕಟ್ ಮಾಡಿ ಒಂದು ಬೌಲ್ ತಗೊಂಡು ಮಿಕ್ಸ್ ಮಾಡಿದ್ರೆ ಮಾವಿನಕಾಯಿ
ಬೇಲ್ಪುರಿ.
ಮಾವಿನಕಾಯಿ ಬೇಲ್ಪುರಿ ರೆಡಿ ಆಗುತ್ತೆ. ಇನ್ನೇನು ಬರ್ತಿರ್ತೀವಿ ಬಾ.
ಹ್ಞೂ ಸರಿ, ಹೇಳ್ಕೊಡಿ ಮಾಡೋದು ಹೆಂಗೆ.
ಮೊದಲು ಅದನ್ನ ಕೈಯಲ್ಲಿ ಹಿಡ್ಕೋ, ಇಲ್ಲಿದೆ ಅಲ್ವಾ, ಕಾದಿರೋ ಎಣ್ಣೆ ಹಾಕೋಬೇಕು, ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಮೊದಲೇ ಎಣ್ಣೆ ಹಾಕೋಬಾರ್ದು, ಆಮೇಲೆ ಹಾಕೊಂಡಿದ್ರು ಆಗೋದು.
ಪುರಿ ಹಾಕೊಳ್ಳಲ್ವಾ ನೀವು ಫಸ್ಟು, ಆಮೇಲೆ ಹಾಕೊಳ್ಳೋದು ಎಣ್ಣೆ ಎಲ್ಲ?
ಮೊದಲು ಎಣ್ಣೆ, ಮೊದಲು ಯಾರೇ ಪುರಿ ಹಾಕತ್ತಾರೆ ದಡ್ಡಿ, ಇವಳಿಗೇನು ಗೊತ್ತೇ ಇಲ್ಲ.
ಹ್ಞೂ ಸರಿ ಸರಿ.
ಕೊಡು, ಎಲ್ಲನೂ ಹಾಕ್ಬೇಕು ಇವಾಗ ಒಂದೊಂದಾಗಿ.
ಹ್ಞೂ
ಇದು ಮಾವಿನಕಾಯಿ ತುಳ್ದಿದೀವಲ್ಲ ಅದು ನೋಡ್ಬಿಡು ಒಂದ್ಸತಿ ಯಾವುದಕ್ಕೂ ಹೆಂಗ್ ಬರ್ತಿದೀವಿ ಅಂತ. ರೆಕಾರ್ಡ್ ಆಗ್ತಿಲ್ಲ ಅಂದ್ರೆ ಕಷ್ಟ. ಮೊದಲು ಮಾವಿನಕಾಯಿ ಸ್ಟಾಪ್ ಮಾಡಿದ್ದು, ಹೆಂಗ್ ಬರ್ತಿದೀವಿ ಅಂತ ಗೊತ್ತಿರ್ಲಿಲ್ಲ.
ಹಾಕಿದ್ರಲ್ಲ. ಹ್ಞೂ
ಮಾವಿನಕಾಯಿ ಹಾಕಾಯ್ತು.
ನೆಕ್ಸ್ಟ್
ಕ್ಯಾರೆಟು, ಇದು ಡಯಟಿಂಗ್ ಫುಡ್ಡು ಕೂಡ ಸಖತ್ತು ಡಯಟ್ ಥರನೇ, ಆಯಿಲ್ ಕಮ್ಮಿ ಹಾಕಬೇಕಷ್ಟೆ.
ಸೈಡಲ್ಲಿ. ಹಾಂ, ಇದು ಇವಾಗ ಹೇಳಿದ ಮಾತು ಸರಿ ಇತ್ತು.
ಈರುಳ್ಳಿ ಮತ್ತೆ ಟೊಮೊಟೊ
ಹಿಂಸೆ ಆಗ್ತಿದ್ರೆ ಕೈಲಿ ಹಾಕಿ.
ಅಲ್ವಾ, ಕೈಲೇ ಕಲಸಿದ್ರೆ ಎಷ್ಟು ಚೆನ್ನಾಗಿರೋದು ಮಕ್ಕಳು.
ಹಾಂ, ಕೈ ನೋಡಿ, ಐಡಿಯಾ ಐಡಿಯಾ ನಾವು ನಾನು ಹೆಂಗೆ ಹೇಳ್ಕೊಟ್ಟೆ. ಈಗ ಏನೇನು ಬೇಕು ಹೇಳಿ ಬೇಗ.
ಹಾಂ, ಈಗ ಕಡಲೆ ಬೀಜನೂ ಹಾಕ್ಬಿಡು.
ಈಗ ಇನ್ನೇನೇನು ಬೇಕು? ನೀಟಾಗಿ ಕೈ ಹಾಕ್ರಿ.
ಹಾಕ್ಲಾ?
ಸೊ ಸ್ಪೂನ್ ಎಲ್ಲ ನಮಗೆ ವರ್ಕ್ ಆಗಲ್ಲ, ಹಿಂಗೆ ಇಟ್ಬಿಟ್ಟು ಕೈಲಿ ಹಿಂಗೆ ಬಲ್ದಿ ಹಿಂಗೆ ಹಾಕ್ತಿದ್ದೀವಿ.
ಹ್ಞೂ, ಕೈಲೇ ಸರಿ. ಹಾಂ, ಈಗ ನೋಡಿ ಸರಿಯಾಗಾಯ್ತು. ಕೊಡಿ ಪ್ಲೇಟ್ನ ಬಿಡಿ. ಇದು ನೀರು ಹಾಕಿ, ನೀರು ಹಾಕಿ.
ಕಡಲೆ ಬೀಜ ತೋರ್ಸು, ಕಡಲೆ ಬೀಜ ನಾವೇ ಕಾಂಗ್ರೆಸ್ ಹಿಂಗೆ ಕಡಲೆ ಬೀಜ ಓ ಸುಡ್ತೈತೆ ಆಗ್ತು.
ಓಕೆ, ಇನ್ನೇನು ಬೇಕು?
ಮೊದಲು ಇದನ್ನೊಂದು ರೌಂಡ್ ಮಿಕ್ಸ್ ಮಾಡ್ಕೊತೀನಿ. ಕೈನಲ್ಲಿ ಕಲ್ಸಿದ್ರೇನೆ ಮಜಾ.
ಟೇಸ್ಟು ಟೇಸ್ಟು.
ಆದ್ರೂ ಆದ್ರೂ ಒಂದ್ಸತಿ ಕೈ ತೊಳ್ಕೊ ಬರ್ತೀನಿ.
ಹಾಂ, ಇನ್ನೆಷ್ಟು ಸಲ ಕೈ ತೊಳಿತಾರೋ ಗೊತ್ತಿಲ್ಲ. ಬನ್ನಿ. ಹ್ಞೂ, ಈಗ ಕಲಸಿ ಫಸ್ಟು.
ಡ್ಯಾನ್ಸ್ ಫಸ್ಟ್, ಇದು ಡ್ಯಾನ್ಸ್ ನಮ್ದು signature dance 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 Appu dance dance dance.
ನಾನು ಆ ಕಡೆ ಹೋದ್ರೆ ಕವರ್ ಆಗಲ್ಲ, ಅದಕ್ಕೆ ಹೋಯ್ತಿಲ್ಲ.
ಸರಿ, ಕಲಿಸ್ಬೇಕು ಇವಾಗ ಈ ರೀತಿ.
ಆ ಎಣ್ಣೆ ಕೊಟ್ಟರೆ ಆ ಕಡೆ ಇಡ್ತಿದ್ದೆ, ಫ್ರೀಯಾಗಿ ಕಲ್ಸ್ಕೊಡ್ತಿದ್ದೆ.
ಎಣ್ಣೆದು ಬೇಕಾಗ್ಬೋದು, ಅದಕ್ಕೆ ಇಟ್ಕೊಂಡಿದ್ದೀನಿ.
ಬೇಕಾಗ್ಬೋದಾ?
ಸ್ಪೂನು ಬೇಕಾಗ್ಬೋದು, ಹೋಗಿ ತಗೊಬನ್ನಿ.
ಹ್ಞೂ,
ಈ ಥರ ನೀಟಾಗಿ ಕಲಿಸ್ಕೋಬೇಕು ನೋಡಿ.
ಏನು ಬೇಕು?
ಹಂಗೆ ಹಂಗೇನೆ ತಿನ್ಬೋದು, ಪುರಿನೇ ಬೇಡ.
ಆ ಕಡೆ ಹೋಗಿ. ಹಾಂ ಸರಿ.
ಎಲ್ಲ ಹಾಕಾಯ್ತು, ಕಲಿಸ್ಕೋಬೇಕಷ್ಟೆ. ಕಲಸಿದ್ರೆ ಹಿಂಗೆ ರೆಡಿ ಆಗಿರುತ್ತೆ. ಒಂದ್ಸತಿ ಸ್ಟಾಪ್ ಮಾಡಿ ತಗೊಂಡ್ರೆ ಚೆನ್ನಾಗಿರುತ್ತೆ. ಬಾ ಹಾಕಿ, ಹಿಂಗೆ ರೆಡಿಯಾಗಿದೆ. ಇವಾಗ ಮೇಡಮ್ ಅವ್ರು ಸ್ವಲ್ಪ ಉಪ್ಪು ಹಾಕ್ತಿದ್ದಾರೆ.
ಎಷ್ಟು ಸಾಕಾ?
ಅಷ್ಟು ಬೇಡ, ಅಷ್ಟು ಕಮ್ಮಿ ಹಾಕಿ.
ಎಷ್ಟು?
ಹಾಂ ಹಾಂ
ತಡೀರಿ.
ಖಾರ ಇದು ಬೇರೆ ಅಡ್ಡ ತಂದ್ಬಿಟ್ಟು ಕಾಣಿಸ್ತಿಲ್ವೇನೋ.
ಹ್ಞೂ, ತೋರಿಸಿ.
ಖಾರದ ಪುಡಿ ಉಪ್ಪು ಹಾಕಾಯ್ತು. ಖಾರದ ಪುಡಿ ಹಾಕು, ಖಾರ ಇರಬೇಕು.
ಎಷ್ಟು? ಹ್ಞೂ,
ಹಾಕಿ ಇನ್ನೊಂದು ಸ್ವಲ್ಪ.
ಸಾಕಷ್ಟು?
ಹ್ಞೂ ಖಾರದ ಪುಡಿ.
ಜಾಸ್ತಿ ಆಯ್ತಾ? ಚೆನ್ನಾಗಿ ಕಲಿಸ್ತವ್ರೆ. ಈಗ
ಈಗ ಲಾಸ್ಟ್ ಪುರಿ.
ಕೊನೆಗೂ ನಮ್ಮದು ಬಂತು.
ಇದು ಹಿಂಗೆ ಕಲಿಸ್ಕೊಂಡು ಇಟ್ಕೊಂಡು ನಿಮಗೆ ಎಷ್ಟು ಪುರಿ ಬೇಕು ಅಷ್ಟು ಹಾಕೊಂಡು ಕೂಡ ಕಲಿಸ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಲರ್. ಚೆನ್ನಾಗಿ ಬಂದಿದ್ಯಾ? ಹಾಂ
ಹಾಕ್ಲಾ? ಇಲ್ಲಿ ಗಿಡಿ, ನಾನು ಹಾಕ್ತೀನಿ.
ಹಾಕ ಹಂಗೆ ಸ್ವಲ್ಪ ಸ್ವಲ್ಪ
ಮೇಲ್ಗಡೆ ಮಾತ್ರ ಹಾಕ್ಬೇಕು, ಕೆಳಗಡೆ ಕಲ್ ಕಲ್ ಏನಾದರೂ ಇದ್ರೆ
ತಡಿ ಹಾಕಲ್ಲಣ್ಣ, ಕಲ್ಸ್ಕೊಂಡು ಎಷ್ಟು ಬೇಕಷ್ಟು ಸುಮ್ಮನೆ ಸುಟ್ಟವ್ರೆ.
ಓಕೆ. ನಮ್ಮ ಯಜಮಾನ್ರೆ ಮಾಡ್ತಿರೋದಲ್ವ, ಅವರಿಗೆ ಗೊತ್ತಿರುತ್ತೆ ಚೆನ್ನಾಗಿ.
ಇದನ್ನ ಹೆಂಗೆ ಹೆಂಗೆ ಕಲ್ಸೋದು ಇವಾಗ?
ನಾನು ಹಾಕ್ಲ ಕೈ?
ಕೈನಲ್ಲೇ ಕಲಿಸ್ತಿದ್ರ ಪುರಿನ?
ಕಳಿಸಿ,
ಕೈಯಲ್ಲಿ ಕಲಿಸ್ಕೊಡ್ತಾರ ಪುರಿನ?
ಅವ್ರು ಕಳ್ಸ್ಕೊಡ್ತಾರೆ. ಮನೇಲಿ ನಮ್ಮ ಮನೇಲಿ ಅಮ್ಮಂದಿರೆಲ್ಲ ಕೈಯಲ್ಲೇ ಕಳ್ಸೋದು.
ನಾನು ನೋಡಿಲ್ಲಪ್ಪ. ಹೌದಾ, ನಿಮ್ಮನೆಯಲ್ಲೂ ಅಮ್ಮ ಕೈಯಲ್ಲೇ ಕಲ್ಸದ?
ಕೈಯಲ್ಲೇ ತಾನೇ ಕಳ್ಸೋ ಟೇಸ್ಟು. ತಿನ್ಬೇಕು ಅನ್ನಿಸ್ತೈತೆ, ಏನು ಮಾಡೋದು?
ಹಾ, ತಿನ್ಬೇಕು ಅಂದ್ರೆ
ವೈಟಿಂಗ್ ತಿನ್ನೋದಿಕ್ಕೆ.
ಸುರಿದ್ಬಿಟ್ಲು ಪುರಿನ ಅತೆಗೆ.
ಇದು ಕಮ್ಮಿ ಆಯಿತು ಅನ್ನಿಸ್ತಿಲ್ವಾ ಪುರಿ?
ಮಸಾಲೆ ಸ್ವಲ್ಪ ಜಾಸ್ತಿ ಇರಬೇಕು. ನೋಡಿ ಹಿಂಗಾಗತ್ತೆ. ಟಿಂಗಿ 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 ಟಿಂಗಿ.
ಡಿಂಗಿ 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 ಕೊಡ್ತಿಲ್ಲ ಇವರು ಅವಾಗ್ಲಿಂದ. ನೋಡಿ ನೋಡಿ ಆಸೆ ಬರಿಸ್ತವ್ರೆ.
ನೋಡು ಪುರಿ ಬೇಕಾ ಹಾಕೋಣ ಅಂತ. ಕೈ ಹಿಂಗೆ ತಿನ್ನಿಸ್ಬಿಟ್ಟು ಹೆಂಗೆ ಹಾಕೋದು?
ಅದು ಸ್ಪೂನ್ ಇದಾಗೈತೆ, ತಗೋ.
ನಾನೇ ಕೈ ಹಾಕ್ತೀನಿ.
ಹಾಂ,
ಎಲ್ಲಿ
ಬೇಕಾ
ಕೈ ಹಾಕಿಲ್ಲ?
ಬೇಕಾ ಏನಾದರೂ?
ಏನು ಬೇಡ.
ಹ್ಞೂ, ಮಾವಿನಕಾಯಿ ಸರಿಯಾಗಿ ಹುಳಿ ಐತೆ.
ಮಾವಿನಕಾಯಿ ಹುಳಿ ಸಖತ್ತಿದೆ. ಸದ್ಯ ಮೊದಲೇ ನೋಡಿದ್ವು, ಇಲ್ಲ ನಿಂಬೆಹಣ್ಣು ಹಾಕ್ಬಿಡ್ತಿದ್ವು.
ಆಚೆ ಮಳೆ ಬರ್ತಿರೋದಕ್ಕೂ ಅದಕ್ಕೂ ಸಾಕಾದಾಗೈತೆ. ಮಾಡ್ಕೋತಾ ಇರಿ, ತಿನ್ಕೋತಾ ಇರಿ, ತಿಂತಾ ಇರಿ, ಮಾಡ್ಕೋತಾ ಇರಿ.
ತಿಂತಾ ಇರಿ, ಹ್ಞೂ ತಿಂತಾ ಇರಿ.
ಸಾಕಲ್ವಾ? ಪುರಿ ಹಾಕೋದ್ ಬೇಕಾ?
ಬೇಕು, ಒಂಚೂರು ಹಾಕ್ಲಾ?
ಹಾಕು.
ಎಲ್ಲ ಹುಳಿ ಜಾಸ್ತಿ ಬರುತ್ತೆ. ತಡಿ, ಕೈ ತಗೊ ಬರ್ತೀನಿ.
ಹ್ಞೂ,
ಅಲ್ಲಿ ಸ್ಟಾಪ್ ಮಾಡಿಲ್ಲ.
ಇನ್ನೇನು ಹಾಕು ಪುರಿನ.
ಸಾಕಾ?
ಹ್ಞೂ, ಮೆತ್ತಗೈತೈತೆ, ತಿನ್ಬೇಕು.
ಬೇಗ ಬೇಗ ತಿನ್ಬೇಕಲ್ಲ.
ಹ್ಞೂ, ಏನೇ?
ಇದೇನೋ ಆಯಿತು.
ಹ್ಞೂ,
ಇದ್ರ ಜೊತೆ ಏನಿದ್ರೆ ಚೆನ್ನಾಗಿರ್ತಿತ್ತು ಹೇಳಿ?
ಬಜ್ಜಿ
ಬಿಸಿ ಬಿಸಿ ಬಜ್ಜಿ ಇತ್ತು.
ಆಮೇಲೆ ಮಾಡು ಬಜ್ಜಿ,
ನೆನ್ಸಿದೆ ತಪ್ಪಾಯ್ತು ಅನ್ಸುತ್ತೆ.
ಆಮೇಲೆ ಮಾಡೇ ಬಜ್ಜಿ.
ಆಮೇಲೆ ಮಾಡೋ ಬಜ್ಜಿ ಅಂತೆ.
ಹ್ಞೂ, ಆಯಿತು,
ಹ್ಮ್
ತಗೊಳ್ಳಿ ನೀವು ತಿನ್ನು ಸ್ವಲ್ಪ. ಕೈ ತೊಳ್ಕೊಂಡೇ ಕೊಡ್ತಾ ಇರೋದು.
ಎಷ್ಟ್ ಸಲ ಕೈ ತೊಳೆದವ್ರು ನೀವೇ ನೋಡಿ.
ಸ್ಟೆಪ್ಪು ಸ್ಟೆಪ್ಪು.
ಹಾ
ಆ ಚಂದ್ರನಂತೆ ಈ ಭೂಮಿಯಂತೆ
ಎಣ್ಣೆ.
ಎಣ್ಣೆ ಇದೆ, ಎದುರ್ಕೋತವಳೆ. ಎದ್ರ ಜೊತೆ ಡ್ಯಾನ್ಸು ತೋರಿಸಿ ಹೆಂಗೆ?
ಹ್ಮ್ ಆ ಚಂದ್ರನಂತೆ
ಚಂದ್ರನಂತೆ ಏನೇನೋ ಮಾಡ್ತಾವಳೆ.
ತೋರಿಸ್ತಿದ್ದೀನಿ.
ಸರಿ, ಸ್ಟಾಪ್ ಮಾಡು.
ಎಲ್ ನೀವೆಲ್ಲರೂ ಮಾಡ್ಕೊಂಡು ತಿನ್ನಿ, ಮಳೆ ಬರ್ತಿರತ್ತೆ, ನಾವು ತಿನ್ಬೇಕಿದ್ರೆ ತೋರಿಸ್ತೀವಿ. ಎಲ್ಲಿ ಬೇಲ್ಪುರಿ?
ಬೇಲ್ಪುರಿ ತಡಿಯೇ.
ಮಾವಿನಕಾಯಿ ಬೇಲ್ಪುರಿ
ಹಾಂ,
ಕಾಣಿಸ್ತೈತೆ? ಮಾವಿನಕಾಯಿ
ಮಾವಿನಕಾಯಿ ಕಾಣಿಸಲ್ಲ.
ಮಾವಿನಕಾಯಿ ಬೇಲ್ಪುರಿ ಬನ್ನಿ ತಿನ್ನೋಣ ಫಸ್ಟು.
ಹ್ಞೂ ಸರಿ, ನಡೀರಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ತಿನ್ಸಿ ಬೇಗ.
ತಿನ್ಕೊಳ್ಳಿ.
ಹ್ಞೂ
ಹ್ಮ್ ಸಕ್ಕ ಚೆನ್ನಾಗಿ ಬಂದಿದೆ.
ಹ್ಞೂ, ಹುಳಿ ಹುಳಿ. ಹ್ಞೂ,
ಹ್ಮ್
ನೀವು ಮಾಡ್ಕೊಳ್ಳಿ ಚಳಿಗೆ.
ಗುಡ್ ಬಾಯ್. ನಾನು ಹೇಳ್ದಂಗೆ ಮಾಡಿರೋದಕ್ಕೆ ಚೆನ್ನಾಗಿ ಬಂದೈತೆ.
ಹ್ಞೂ
ನಾನೇ ಹೇಳ್ಕೊಟ್ಟಿದ್ದೀನಿ ಮಾಡಿ ಅಂತ.
ಸರಿ, ತಗೊಳ್ಳಿ. ಆಯ್ತು,
ಹೆಚ್ಚಿದೆಲ್ಲ ನಾನೇ ಅಲ್ವಾ?
ಆಫ್ ಮಾಡೋಗ.
ಹ್ಮ್.
ಪುರಿ ಬ್ಯಾಟಿಂಗ್ ಆಡ್ತಿದ್ದೀವಿ. ಆ ಮೊಬೈಲ್ ಆ ಮೊಬೈಲ್ನಲ್ಲೇ ರೆಕಾರ್ಡ್ ಮಾಡ್ಕೊಬಿಟ್ಟು ಎರಡೆರಡು ಮೊಬೈಲಲ್ಲಿ ಆಗಲ್ಲ ಅಂತ.
ನೀರು ತಗೊಬರ್ತೀನಿ.
ಬರಲೇ ಆಮೇಲೆ ತರುವಂತೆ, ಮತ್ತೆಗಾಗತ್ತೆ ಪುರಿ. ಮ್ಯಾಚ್ ನೋಡಬೇಕಲ್ಲ, ಅದಕ್ಕೆ ಟ್ಯಾಪ್ ತೊಗೊಬಂದು ಹಿಡ್ಕೋ.
ಹ್ಞೂ
ಇದನ್ನೇ ತೋರಿಸು ಸಾಕು, ನನ್ನನ್ನೇನು ತೋರಿಸ್ಬೇಡ.
ಏನ ಬೇಲ್ಪುರಿನಾ?
ಬೇಲ್ಪುರಿನ
ನೋಡಿ ಅವ್ರು ನೋಡಿ ಅಲ್ಲಿ.
ಮ್ಯಾಚ್ ನೋಡಬೇಕು ಫ್ರೆಂಡ್ಸ್. ನಿನ್ನೆ ನಿನ್ನೆ ಬೇಜಾರಾಗ್ಬಿಟ್ಟಿದೆ ಆರ್ ಸಿ ಬಿ ಸೋತಿರೋದು.
ಅಲ್ಲಿ ನೋಡಿ, ನೆಟ್ಟೆ ಆನ್ ಮಾಡಿಲ್ಲ. ಹ್ಞೂ ನೀವು ನನ್ನನ್ನೇ ತೋರಿಸಿ ಹಂಗಾರೆ ಹೋಗಿ, ಅವ್ರೇನು ನಿಮ್ಮನ್ನು ನೋಡ್ತಾರಲ್ಲಿ ಆ ಥರ ನೋಡಿ.
ಸರಿ ತಗೋ, ನೀವು ತಿನ್ನಿ, ಅವರು ತಿಂತೀವಿ.
ತಡೀರಿ, ಆ ಮಾಡಿ ಎಲ್ಲ.
ಹಾಂ,
ಅವ್ರಿಗೆ ಆ ಮಾಡಿ ಅಂದರೆ ಇವ್ರು ಆ ಮಾಡ್ತವ್ರೆ. ಚೆನ್ನಾಗಿದ್ಯಾ?
ಚೆನ್ನಾಗಿದೆ.
ಸಖತ್ ಚೆನ್ನಾಗಿ ಬಂದೈತ್ರೆ, ಆದರೆ ಮಾವಿನಕಾಯಿ ಸಖತ್ ಹುಳಿ ಆಗಿದೆ.
ಸರಿ, ಮೆತ್ತಗಾಗುತ್ತೆ, ನಾವು ತಿಂತೀವಿ.
ಹ್ಞೂ
ಆಮೇಲೆ ಸಿಗೋಣ, ಆಮೇಲೆ ಸಿಕ್ಕಿದ್ರೆ ಕ್ಲಿಪ್ ಮಾಡ್ತೀವಿ. <laughs> ಸರಿ, ಚೆನ್ನಾಗಿ ಬಂದಿದೆ.
ಸರಿ.
ಸ್ಟಾಪ್ ಮಾಡು. ಎಲ್ಲಿ ಬಟನು?